ಹಲೋ ಸ್ಟೂಡೆಂಟ್ಸ್, ಇವತ್ತು science and tech session, first session ಇವತ್ತು ಹೊಸದಾಗಿ ಪ್ರಾರಂಭ ಮಾಡೋಣ ಅಂತ ಅಂದ್ಕೊಳ್ತಿದ್ದೀವಿ. ಮಂಜುನಾಥ್ ಸರ್ ಅವರ ಆಧ್ವರ್ಯದಲ್ಲಿ ಹೊಸದಾಗಿ ಸೈನ್ಸ್ ಆ್ಯಂಡ್ ಟೆಕ್ ಸರಣಿಯನ್ನು ಇದನ್ನು ಪ್ರಾರಂಭ ಮಾಡ್ತಿದ್ದೀವಿ. ಜನರಲ್ ಸೈನ್ಸ್ ಒಂದಿದೆ, ಇದು ವಿಜ್ಞಾನ ಮತ್ತು ತಂತ್ರಜ್ಞಾನ ಪ್ರತ್ಯೇಕವಾಗಿ ಇದು ಸರಣಿ ರೂಪದಲ್ಲಿ ಮೂಡಿಬರುತ್ತೆ. ಸೊ ನ್ಯೂಸ್ ಪೇಪರ್ಸಲ್ಲಿ ಬರ್ತಕ್ಕಂಥ ಒಂದು ವಿಜ್ಞಾನ ತಂತ್ರಜ್ಞಾನದ ಒಂದು ಸುದ್ದಿಗಳೇನಿದೆ ಆ ಸುದ್ದಿಗಳನ್ನ ಇಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾ ಇರೋಣ. ಸೊ ನ್ಯೂಸ್ ಪೇಪರ್ಸಲ್ಲಿ ಮತ್ತು ಬೇರೆ ಬೇರೆ ಸೋರ್ಸಸಲ್ಲಿ ಬರ್ತಕ್ಕಂಥ ಒಂದು ವೈಜ್ಞಾನಿಕ ಬೆಳವಣಿಗೆಗಳನ್ನ ಅವನ್ನ ನಾವು ಇಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಇವತ್ತು ಫಸ್ಟ್ ಸೆಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ನು ಅಫ್ಕೋರ್ಸ್ ನೀವೀಗ ಸ್ವಲ್ಪ ಇತ್ತೀಚಿನ ಒಂದು ಪತ್ರಿಕೆಗಳನ್ನು ನೀವು ಗಮನಿಸಿದ್ರೆ, ಪ್ರಶ್ನೆ ಪತ್ರಿಕೆಗಳನ್ನ ಗಮನಿಸಿದ್ರೆ, ಸೊ ಹಲವಾರು ಪ್ರಶ್ನೆಗಳನ್ನ ಇದನ್ನು ನ್ಯೂಸ್ ಪೇಪರ್ಸಿಂದಲೇ ಪಿಕ್ ಮಾಡಿರ್ತಾರೆ. ಡೈರೆಕ್ಟಾಗಿ ನ್ಯೂಸ್ ಪೇಪರ್ಸಿಂದಲೇ ಪಿಕ್ ಮಾಡಿ ಕೊಟ್ಟಿರ್ತಕ್ಕಂಥ ಒಂದು ಕ್ವಶನ್ಸ್ನ ನೀವು ನೋಡಿದ್ದೀರ. ಸೊ ಲಾಸ್ಟ್ ಒಂದು ಆದಿತ್ಯ L1 payload ಬಗ್ಗೆ ಕೇಳಿದರು, ಚಂದ್ರಯಾನ 3 ಅದರ ಬಗ್ಗೆ ಪ್ರಶ್ನೆಗಳು ಬಂದಿದೆ. ಸೊ ಈ ರೀತಿ ಎಲ್ಲ ಒಂದು ಕ್ಷೇತ್ರಗಳಲ್ಲಿ ಏನು ಹೊಸ ಹೊಸ ಬೆಳವಣಿಗೆಗಳಾಗ್ತಿದೆಯೋ ಆ ಬೆಳವಣಿಗೆಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳಲಾಗ್ತಿದೆ. ಸೊ ಹಾಗಾಗಿ ಸರ್ ಜೊತೆ ಡಿಸ್ಕಸ್ ಮಾಡಿ, ಮಂಜುನಾಥ್ ಸರ್ ಜೊತೆ ಡಿಸ್ಕಸ್ ಮಾಡಿ ಹೊಸದಾಗಿ ಈ ಒಂದು ಸರಣಿಯನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಇವತ್ತು ಫಸ್ಟ್ ಸೆಷನ್. ಸೊ ಈ ಮೊದಲನೇ ಸೆಷನಲ್ಲಿ ಹಿಂದೂ ಪೇಪರಲ್ಲಿ ಬಂದಿರತಕ್ಕಂಥ ಒಂದೆರಡು ಆರ್ಟಿಕಲ್ಸ್ನ ನಾನು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಇವತ್ತು ಡಿಸ್ಕಸ್ ಮಾಡ್ತಿದ್ದೀನಿ. ಸೊ ಇದನ್ನು ನೋಡೋಣ. ಸೊ ಹಿಂದೂ ಪೇಪರ್ಲಿ ಒಂದು ಆರ್ಟಿಕಲ್ ರೀತಿ ಬಂದಿತ್ತು. Okay, levy 20 to 30% health tax on food high in sugar, salt, fat. Okay, so ನಾವೆಲ್ಲ ಟ್ಯಾಕ್ಸಸ್ ಬಗ್ಗೆ ಕೇಳಿದ್ದೀವಿ, ಹಲವಾರು ರೀತಿಯ ಟ್ಯಾಕ್ಸಸ್ಗಳನ್ನ ನಾವು ಕೇಳಿದ್ದೀವಿ. Direct tax, indirect tax, okay, ಹಾಗೆ GST, ಈಗ ಹೊಸದಾಗಿ ಹೆಲ್ತ್ ಟ್ಯಾಕ್ಸ್. ಏನಿದು health tax? Okay, so health tax ಇದು ಹೊಸದೇನಲ್ಲ, ಇದು ನಮ್ಮಲ್ಲಿ ಆಲ್ರೆಡಿ ಟ್ಯಾಕ್ಸ್ನ ಆಲ್ರೆಡಿ ಕೆಲವು ಫುಡ್ ಐಟಮ್ಸ್ ಮೇಲೆ ಹಾಕಲಾಗ್ತದೆ. ಸೊ ಏನು ಯಾವ ಥರದ್ದು ಮತ್ತು ಇದ್ರ ಮೇಲೆ ಹೊಸದಾಗಿ ಹೊಸ ಒಂದು ಆಲೋಚನೆ, ಹೊಸ ಬೆಳವಣಿಗೆಗಳು ಏನಾಗಿದೆ ಅಂತ ಸ್ವಲ್ಪ ನೋಡ್ತಾ ಬರೋಣ. ಸೊ ಇಲ್ಲಿ ನಾವು ನಮ್ಮಲ್ಲಿ ಹಬ್ಬ ಹರಿದಿನಗಳು ತುಂಬ ಸಂಭ್ರಮಣೆಯಿಂದ ಆಚರಣೆ ಮಾಡ್ಕೊಳ್ತೀವಿ. ನಮ್ಮ ದೇಶದಲ್ಲಿ ಹಬ್ಬ ಹರಿದಿನಗಳಂತಂದಾಗ ಸೊ ಆವಾಗ ಈ ಸಿಹಿ ತಿನಿಸುಗಳನ್ನ ತಿನ್ನೋದು ಇದು ಮಾಮೂಲಿ ಸಂಗತಿ. ಸೊ ಅತಿ ಹೆಚ್ಚಿನ ಸ್ವೀಟ್ಸ್ ಕನ್ಸ್ಯೂಮ್ ಮಾಡೋದು ನಮ್ಮ ದೇಶದಲ್ಲಿ ಅಂತ ಹೇಳ್ಬೋದು. ಓಕೆ, ವೆರೈಟಿ ಆಫ್ ಸ್ವೀಟ್ಸ್ನ ಸೊ ನಮ್ಮ ದೇಶದಲ್ಲಿ ತಯಾರು ಮಾಡ್ತಿರ್ತೀವಿ. ಸೊ ಹಾಗೆ ಅದನ್ನೇ ನಾವು ತಿಂತಾನೆ ಇರ್ತೀವಿ. ಸೊ ಈಗ ಇಡೀ ವಿಶ್ವದಲ್ಲೇ ಸೊ ಶುಗರ್ ಇದನ್ನು ತೆಗೆದುಕೊಂಡಾಗ ಅತಿ ಹೆಚ್ಚಿನ ಶುಗರ್ನ ಬಳಸ್ತಾ ಇರ್ತಕ್ಕಂಥ ದೇಶ ಅಂದರೆ ನಮ್ಮದೇ ಅಂತಲೇ ಹೇಳ್ಬೋದು, ಭಾರತ ದೇಶ ಅಂತಲೇ ಹೇಳ್ಬೋದು. ಏನಿದು ಶುಗರ್ ಬಳಕೆ ಆಗೋದ್ರಿಂದ ಇದು ಸಿಹಿಯಾಗಿರ್ತಕ್ಕಂಥದ್ದು ಎಲ್ರಿಗೂ ಒಳ್ಳೆಯದೇ ಅಲ್ವಾ ಅಂತ ನೀವು ಅನ್ಕೋಬೋದು. ಸೊ ಸಿಹಿ ನಾಲಿಗೆಗೆ ಎಷ್ಟು ಅದು ಸಿಹಿ ರುಚಿಯನ್ನು ಕೊಡುತ್ತೋ, ಯಾವುದೇ ಸಕ್ಕರೆ ಆಗಲಿ ಅಥವಾ ಸಿಹಿ ಪದಾರ್ಥಗಳು ನಾಲಿಗೆಗೆ ಎಷ್ಟು ಸಿಹಿ ರುಚಿನ ಕೊಡುತ್ತೋ, ಸೊ ದೇಹಕ್ಕೆ ಅಷ್ಟೇ ರೀತಿಯಾದ ಒಂದು ಕಷ್ಟ ಕಾರ್ಪಣ್ಯಗಳನ್ನು, ಸೊ ಆರೋಗ್ಯದ ಸಮಸ್ಯೆಗಳನ್ನ ತಂದುಂಟು ಮಾಡ್ತಾ ಇರ್ತದೆ. ಸೊ ಈ ರೀತಿ ಸಿಹಿ ಸಿಹಿ ಪದಾರ್ಥಗಳಿಂದ ಉಂಟಾಗ್ತಾ ಇರ್ತಕ್ಕಂಥ ಈ ಆರೋಗ್ಯದ ಸಮಸ್ಯೆಗಳನ್ನು ಇದನ್ನು ಬಗೆಹರಿಸಲಿಕ್ಕೆ ಅಥವಾ ಮುಂದಿನ ಪೀಳಿಗೆಗಳಲ್ಲಿ ಸೊ ಇದು ಪೂರ್ತಿಯಾಗಿ ಕಡಿಮೆ ಆಗಲಿಕ್ಕೆ ಅಂತ ಹೇಳಿಬಿಟ್ಟು ಸೊ ನೀತಿ ಆಯೋಗ ರಚಿಸಿರ್ತಕ್ಕಂಥ ಒಂದು ಸಮಿತಿ, ಓಕೆ, ಒಂದು ಎಕ್ಸ್ಪರ್ಟ್ ಕಮಿಟಿ, ಸೊ ಅದು ಒಂದು ಸ್ಟಡಿ ಮಾಡಿ ಒಂದು ಕೆಲವೊಂದು ಸಜೆಷನ್ನ ಕೊಟ್ಟಿದೆ. ಆ ಸಜೆಷನ್ಸ್ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ಟ್ಯಾಕ್ಸಸ್ ಏನಿದೆ, okay, sugar and sugar coated drinks ಅಂತ ಹೇಳ್ಬೋದು, ಹಾಗೆ high fat salt and sugar food items ಏನಿದೆ ಅದ್ರ ಮೇಲೆ ಸೊ 20 to 30% ಅಷ್ಟು ಮತ್ತು ಎಕ್ಸ್ಟ್ರಾ ಟ್ಯಾಕ್ಸ್ ಹಾಕಬೇಕು ಅಂತ ಒಂದು ಪ್ರಪೋಸಲ್ ಇಟ್ಟಿದೆ. ಸೊ ಇದು ಹಿಂದೂ ಪೇಪರ್ಲಿ ಬಂದಿತ್ತು. ಸೊ ಈ ಆರ್ಟಿಕಲ್ನ ಸ್ವಲ್ಪ ನೋಡ್ತಾ ಬರೋಣ. ಈಗ ಪ್ರೆಸೆಂಟ್ ಟ್ಯಾಕ್ಸ್ ಎಷ್ಟಿದೆ, ಹಾಗೆ ಮುಂದಕ್ಕೆ ಇನ್ನು 22 to 30% ಅಷ್ಟು ಟ್ಯಾಕ್ಸ್ ಅದಕ್ಕೆ ಆ್ಯಡ್ ಮಾಡ್ತಾ ಹೋದರೆ ಅದೆಷ್ಟು ಆಗ್ಬೋದು, ಇದರಿಂದ ಈ ಶುಗರ್ ಐಟಮ್ಸಿಂದ ಸಹ ನಮಗುಂಟಾಗ್ತಕ್ಕಂಥ ಒಂದು ತೊಂದರೆಗಳೇನು, ಇದೆಲ್ಲ ಸ್ವಲ್ಪ ನೋಡ್ತಾ ಬರೋಣ. ಓಕೆ, ಸೊ ವರ್ಲ್ಡಲ್ಲಿ highest, the largest consumer of sugar is India. So ನೀವು ಗ್ಲೋಬಲ್ ಆವ್ರೇಜ್ ತೆಗೆದುಕೊಂಡ್ರೆ ಕೆಲವೊಂದು ಅಂಕಿಅಂಶಗಳು ಪೇಪರ್ಲಿ ಕೊಟ್ಟಿದ್ದೇನೆ, ಸೊ ಅದನ್ನೇ ಸ್ವಲ್ಪ ನೋಡ್ತಾ ಹೋಗೋಣ. ಸೊ ವರ್ಲ್ಡಲ್ಲಿ ನಾವೇ ಹೈಯೆಸ್ಟ್ ಕನ್ಸ್ಯೂಮರ್ ಅಂತ ಹೇಳಬೇಕು. ಆ್ಯಂಡ್ then ನಾವು ಗ್ಲೋಬಲ್ ಆ್ಯಾವ್ರೇಜ್ ತೆಗೆದುಕೊಂಡಾಗ ಈ ಸಕ್ಕರೆಯನ್ನು ಸೇವಿಸ್ತಕ್ಕಂಥ ಒಂದು ಜಾಗತಿಕ ಸರಾಸರಿನ ನಾವು ತೆಗೆದುಕೊಂಡ್ರೆ, ಸೊ ವಿಶ್ವದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಒಂದು ವರ್ಷದಲ್ಲಿ ಸುಮಾರು 22 kgಯಷ್ಟು ಸಕ್ಕರೆಯನ್ನು ಸೇವಿಸಿರ್ತಾನೆ. ಅದೇ ನಮ್ಮ ಭಾರತದ ವಿಷಯಕ್ಕೆ ಬಂದಾಗ ಸೊ ಒಂದು ವರ್ಷದಲ್ಲಿ ಒಬ್ಬ ಭಾರತೀಯ ಪ್ರಜೆ ಸುಮಾರು 25 kgಯಷ್ಟು ಸಕ್ಕರೆಯನ್ನು ಸೇವಿಸಿರ್ತಾರೆ. ಓಕೆ, ಅಂದರೆ ಸೊ ಗ್ಲೋಬಲ್ ಆವರೇಜ್ಗಿಂತ ನಾವು ಜಾಸ್ತಿ ಇದ್ದೀವಿ ಸಕ್ಕರೆ ಸೇವನೆಯಲ್ಲಿ. ಸೊ ನಮ್ಮಲ್ಲಿ ಎಲ್ಲ ಇದಕ್ಕೂ ಸಕ್ಕರೆನ ಉಪಯೋಗಿಸ್ಕೊಳ್ತಾ ಹೋಗ್ತಾ ಇರ್ತೀವಿ. ಸೊ ಮನೆಯಲ್ಲಿ ಕಾಫಿ ಟೀಯಿಂದ ಹಿಡಿದು ಬೇಕ್ರಿ ಪದಾರ್ಥಗಳು ಸೇವನೆ ಮಾಡೋದ್ರಲ್ಲಿ ಅಲ್ಲೂ ಸಕ್ಕರೆ ಬಳಕೆ ಆಗ್ತಾ ಇರುತ್ತೆ. ಹಾಗೆ ಸಿಹಿ ತಿನಿಸುಗಳನ್ನು ತಯಾರು ಮಾಡೋದ್ರಲ್ಲಿ ಅಲ್ಲೂ ಕೂಡ ಸಕ್ಕರೆಯನ್ನು ನಾವು ಉಪಯೋಗಿಸ್ತಾ ಹೋಗ್ತಾ ಇರ್ತೀವಿ. ಅದ್ರ ಜೊತೆಗೆ ಟ್ರೆಡಿಷ್ನಲ್ ಒಂದು ಸ್ವೀಟ್ ಸಬ್ಸ್ಟೆನ್ಸಸ್ ಲೈಕ್ ಜಾಗ್ರಿ, ಬೆಲ್ಲ, ಸೊ ಅದನ್ನು ಕೂಡ ನಾವು ಬಳಸ್ತಾ ಹೋಗ್ತಾ ಇರ್ತೀವಿ. ಸೊ ಹಾಗಾಗಿ ಅತಿ ಹೆಚ್ಚು ಸಕ್ಕರೆ ಬಳಸ್ತಾ ಇರ್ತಕ್ಕಂಥ ಒಂದು ದೇಶ ನಮ್ಮದಾಗಿದೆ. ಸೊ ನಾವು ವರ್ಲ್ಡ್ ಹೆಲ್ತ್ ರೆಕಮೆಂಡೇಷನ್ ಏನಿದೆ ಆ ರೆಕಮೆಂಡೇಷನ್ ಅದಕ್ಕಿಂತ ಸುಮಾರು 5 ಪಟ್ಟಷ್ಟು ನಾವು ಈ ಸಕ್ಕರೆಯನ್ನು, ಫ್ರೀ ಶುಗರ್ನ ಯೂಸ್ ಮಾಡ್ತಾ ಇದ್ದೀವಿ. ಓಕೆ, ಇಲ್ಲಿ ಶುಗರ್ ಅಂತಂದರೆ, ಫ್ರೀ ಶುಗರ್ ಅಂತಂದರೆ ನಾವು ಯಾವುದಾದ್ರೂ ಪಾನೀಯಗಳು, ಆಹಾರ ಪದಾರ್ಥಕ್ಕೆ ಸಹ ನಾವು ಸಕ್ಕರೆಯನ್ನು ಬೆರೆಸ್ತೀವಲ್ಲ, ಅದನ್ನು ಫ್ರೀ ಶುಗರ್ ಅಂತ ಹೇಳ್ತೀವಿ. ಸೊ ಅದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ರೆಕಮೆಂಡ್ ಮಾಡಿರ್ತಕ್ಕಂಥ ಒಂದು ಪ್ರಮಾಣ ಏನಿದೆಯೋ ಅದಕ್ಕಿಂತ 5 ಪಟ್ಟಷ್ಟು ಹೆಚ್ಚಿನ ಒಂದು ಸಕ್ಕರೆಯನ್ನು ನಮ್ಮ ದೇಶದಲ್ಲಿ ನಾವು ಬಳಕೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇದ್ರ ಮೇಲೆ ಒಂದು ಟ್ಯಾಕ್ಸ್ ಹಾಕಬೇಕು ಅಂತ ಸರ್ಕಾರ ಆಲೋಚನೆ ಮಾಡಿದೆ. ಸಕ್ಕರೆ, ಸಿಹಿ ಭರಿತ ಪಾನೀಯಗಳು, ಹೆಚ್ಚಿನ ಕೊಬ್ಬಿನಾಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳು, ಹಾಗೆ ಉಪ್ಪಿನಂಶ ಮತ್ತು ಸಕ್ಕರೆ ಅಂಶ ಹೆಚ್ಚಿನ ಇರ್ತಕ್ಕಂಥ ಒಂದು ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ಆರೋಗ್ಯದ ತೊಂದರೆಗಳು ಉಂಟಾಗ್ತಾ ಹೋಗ್ತವೆ. ಆರೋಗ್ಯ ತೊಂದರೆಗಳು ಏನಿರ್ಬೋದು? ಒಂದು ತೂಕ ಹೆಚ್ಚಿಗೆ ಆಗ್ತಕ್ಕಂಥದ್ದು, ಹಾಗೆ ಬೊಜ್ಜು ಬರ್ತಕ್ಕಂಥದ್ದು. ಸೊ ಇದನ್ನು ಒಬೆಸಿಟಿ ಅಂತ ಹೇಳ್ತೀವಿ, ಓವರ್ ವೆಯ್ಟ್, ಒಬೆಸಿಟಿ. ಅದಾದಮೇಲೆ ಟೈಪ್ 2 ಡಯಾಬಿಟೀಸ್, ಹೆಚ್ಚಿಗೆ ಶುಗರ್ನ ನಾವು ಸೇವಿಸ್ತಾ ಹೋಗ್ತಾ ಇದ್ದರೆ ಟೈಪ್ 2 ಡಯಾಬಿಟೀಸ್ ಮಿಡ್ಲ್ ಏಜಲ್ಲಿ ಯಾವಾಗ ಬೇಕಾದರೂ ಸೊ ಡಯಾಬಿಟೀಸ್ ಬರ್ಬೋದು. ಹಾಗೆ ಹಲ್ಲು ಹಳಸಿ ಹೋಗ್ತಕ್ಕಂಥದ್ದು, ಸಕ್ಕರೆ ಜಾಸ್ತಿ ಚಿಕ್ಕ ಮಕ್ಕಳಿಂದ ನಾವು ನೋಡ್ತಾ ಇರ್ತೀವಿ, ಮಕ್ಕಳು ಜಾಸ್ತಿ ಸ್ವೀಟ್ಸ್ ಅಂತ ತಿಂತಕ್ಕಂಥ ಮಕ್ಕಳಲ್ಲಿ ಹಲ್ಲುಗಳು ಹಳಸಿ ಹೋಗ್ತಕ್ಕಂಥದ್ದು. ಹಾಗೆ ಕಾರ್ಡಿಯೋವಾಸ್ಕ್ಯುಲರ್ ಡಿಸಾರ್ಡರ್ಸ್, ಹೃದಯ ಸಂಬಂಧಿ ಕಾಯಿಲೆಗಳು. ಸೊ ಹೆಚ್ಚಿನ ಸಕ್ಕರೆ ಸೇವನೆಯಿಂದ ಕೆಲವು ರೀತಿಯಾದ ಕ್ಯಾನ್ಸರ್ಗಳು ಕೂಡ ಉಂಟಾಗುತ್ತೆ. ಸೊ ಸಕ್ಕರೆ ಮತ್ತು ಈ ಪಾನೀಯಗಳನ್ನು ಹಾಗೂ ಹೆಚ್ಚಿನ ಕೊಬ್ಬಿನಾಂಶ ಇರ್ತಕ್ಕಂಥ ಒಂದು ಪದಾರ್ಥಗಳು, ಉಪ್ಪಿನಾಂಶ ಹೆಚ್ಚಿನ ಇರ್ತಕ್ಕಂಥ ಒಂದು ಪದಾರ್ಥಗಳ ಸೇವನೆಯಿಂದ ಇಷ್ಟೆಲ್ಲ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ನಮ್ಮಲ್ಲಿ ಉಂಟಾಗುತ್ತೆ. ಸೊ ಇದನ್ನು ನಮ್ಮ ದೇಶದ ಒಂದು ಪ್ರಜೆಗಳಲ್ಲಿ ಇದನ್ನು ಕಡಿಮೆ ಮಾಡಲಿಕ್ಕಂತಲೇ ಹೇಳಿ ನೀತಿ ಆಯೋಗ ಆಯೋಜಿಸಿರ್ತಕ್ಕಂಥ ಒಂದು ಸಮಿತಿ, ಅದರಲ್ಲಿರ್ತಕ್ಕಂಥ ಒಂದು ಎಕ್ಸ್ಪರ್ಟ್ಸು, ಸೊ ಅವರು ಈ ಒಂದು ಪ್ರಪೋಸಲ್ನ ಇಡ್ತಾರೆ. ಈಗೇನು ಟ್ಯಾಕ್ಸಸ್ ನಾವು ಹಾಕ್ತಾ ಇದ್ದೀವಿ ಈ ಐಟಮ್ಸ್ ಮೇಲೆ, ಅದ್ರ ಮೇಲೆ ಮತ್ತೆ 20 to 30% ಅಷ್ಟು ಟ್ಯಾಕ್ಸ್ನ ಹೆಚ್ಚು ಮಾಡಬೇಕು. ಹಾಗಾಗಿ ಸೊ ಕೊಳ್ತಕ್ಕಂಥ ಜನ ಸೊ ಅದನ್ನು ಕಡಿಮೆ ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಸರ್ ಒಂದು ಸಜೆಷನ್ನ ಕೊಟ್ಟಿದ್ದಾರೆ. ಸೊ ಪ್ರಸ್ತುತ ಈ ಶುಗರ್ ಐಟಮ್ಸ್ ಮೇಲೆ ಹಾಕ್ತಾ ಇರ್ತಕ್ಕಂಥ ಒಂದು ಟ್ಯಾಕ್ಸಸ್ನ ಸ್ವಲ್ಪ ನಾವು ಗಮನಿಸಿದಾಗ, ಸೊ ಶುಗರ್ ಮೇಲೆ 18% ಅಷ್ಟು GST ಹಾಕಲಾಗ್ತದೆ. ಸೊ 18% ಅಂದರೆ ಈಗ ನಾವು 100 ರುಪೀಸ್ ಅಷ್ಟು ಶುಗರ್ ಪರ್ಚೇಸ್ ಮಾಡಿದ್ರೆ, ಬೇಸ್ ಪ್ರೈಸ್ 100 ರುಪೀಸ್ ಅಂತ ಇಟ್ಕೊಂಡು ಸೊ ಶುಗರ್ನ ಪರ್ಚೇಸ್ ಮಾಡಿದ್ರೆ, ಸೊ ಅದಕ್ಕೆ 18 ರುಪೀಸ್ ಎಕ್ಸ್ಟ್ರಾ ನಾವು ಪೇ ಮಾಡಬೇಕಾಗತ್ತೆ. ಅಂದರೆ ಸೊ ಕನ್ಸ್ಯೂಮರ್ ಸೊ 118 ರೂಪಾಯಿಯಷ್ಟು ಪೇ ಮಾಡಬೇಕಾಗಿರ್ತದೆ. ಹಾಗೆ ಈ ಶುಗರ್ ಸ್ವೀಟನ್ಡ್ ಬೆವರೇಜಸ್ ಅಂದರೆ ಸಿಹಿ ಭರಿತ ಒಂದು ಪಾನೀಯಗಳೇನಿದೆ, Coca Cola, juices, aerated drinks, okay, ಹಾಗೆ ಸಾಫ್ಟ್ ಡ್ರಿಂಕ್ಸ್, ಸೊ ಇವುಗಳನ್ನ ತೆಗೆದುಕೊಂಡಾಗ, ಏರೇಟೆಡ್ ಡ್ರಿಂಕ್ಸ್ ಎಸ್ಪೆಷಲಿ ನಾವು ತೆಗೆದುಕೊಂಡಾಗ, ಸೊ ಏರೇಟೆಡ್ ಡ್ರಿಂಕ್ಸ್ ಮೇಲೆ ಕನ್ನಡದಲ್ಲಿ ನಾವು ಪೇಯಗಳಂತಲೇ ಹೇಳ್ತೀವಿ. ಸೊ ಕೆಲವೊಂದು ಪಾನೀಯಗಳಿಗೆ ಈ ಕಾರ್ಬಾಕ್ಸಿಲಿಕ್ ಆ್ಯಸಿಡ್ನ ಆ್ಯಡ್ ಮಾಡಿರ್ತಾರೆ ನೋಡಿ. ಸೊ ಅದನ್ನು ಓಪನ್ ಮಾಡಿದ ತಕ್ಷಣ ಸೊ ಅದು ಗ್ಯಾಸ್ ಒಳಗಡೆ ಬರುತ್ತವೆ. ಸೊ ಅದನ್ನು ಏರೇಟೆಡ್ ಡ್ರಿಂಕ್ಸ್ ಅಂತ ಹೇಳ್ತೀವಿ. ಸೊ ಏರೇಟೆಡ್ ಡ್ರಿಂಕ್ಸ್ ಮೇಲೆ 28% ಟ್ಯಾಕ್ಸ್ನ ಹಾಕಲಾಗ್ತದೆ. ಅದರ ಜೊತೆಗೆ 12% ಕಾಂಪನ್ಸೇಷನ್ ಸೆಸ್ ಅಂತ ಹಾಕಲಾಗ್ತದೆ. ಎರಡೂ ಸೇರಿಸಿದ್ರೆ 28 + 12% ಅಂದರೆ ಅರೌಂಡ್ 40% ಟ್ಯಾಕ್ಸು ಈ ಸ್ವೀಟ್ ಶುಗರ್ ಸ್ವೀಟನ್ಡ್ ಬೆವರೇಜಸ್ ಮೇಲೆ ಹಾಕಲಾಗ್ತದೆ. ಅಂದರೆ ಸಿಹಿ ಭರಿತ ಒಂದು ಪಾನೀಯಗಳ ಮೇಲೆ ಸೊ ಅಷ್ಟೊಂದು ಟ್ಯಾಕ್ಸ್ನ ಹಾಕಲಾಗ್ತದೆ. ಇನ್ನು ಕೊನೆಯದಾಗಿ ಹೆಚ್ಚಿನ ಕೊಬ್ಬಿನಾಂಶ ಇರ್ತಕ್ಕಂಥ, ಹಾಗೆ ಉಪ್ಪಿನಾಂಶ ಮತ್ತು ಸಕ್ಕರೆ ಅಂಶ ಇರ್ತಕ್ಕಂಥ ಒಂದು ಆಹಾರ ಪದಾರ್ಥಗಳು ತೆಗೆದುಕೊಂಡಾಗ ಅವುಗಳ ಮೇಲೆ 12% ಟ್ಯಾಕ್ಸ್ನ ಹಾಕಲಾಗ್ತದೆ. ಇದು ನಮ್ಮಲ್ಲಿನ ಈಗ ಪ್ರೆಸೆಂಟ್ ಒಂದು ಟ್ಯಾಕ್ಸಸ್ ಅಂತ ಹೇಳ್ಬೋದು. ಈ ಟ್ಯಾಕ್ಸಸ್ನ ಇದರ ಸಿನ್ ಟ್ಯಾಕ್ಸ್ ಅಂತ ಹೇಳ್ತೀವಿ. So sugar and sugar items ಮೇಲೆ ಹಾಕ್ತಾ ಇರ್ತಕ್ಕಂಥ ಈ ಟ್ಯಾಕ್ಸ್ನ ಸೊ ಇದನ್ನು ಸಿನ್ ಟ್ಯಾಕ್ಸ್ ಅಂತ ನಾವು ಕರೀಲಾಗ್ತದೆ. ಇನ್ನು ಅಫ್ಕೋರ್ಸ್ ಈಗ ನೀತಿ ಆಯೋಗದ ಅಧ್ಯಯನದ ಒಂದು ಪ್ರಕಾರ ಅವ್ರ ಎಕ್ಸ್ಪರ್ಟ್ಸ್ ಏನು ಹೇಳ್ತಿದ್ದಾರೆ ಅಂತಂದರೆ, ಈಗ ಏನು ಎಕ್ಸಿಸ್ಟಿಂಗ್ ಟ್ಯಾಕ್ಸಸ್ ಇದೆಯೋ ಅದ್ರ ಮೇಲೆ ಮತ್ತೆ 20 to 30% ಟ್ಯಾಕ್ಸನ್ನು ಹೆಚ್ಚಿಗೆ ಮಾಡಬೇಕು. ಸೊ ಹೆಚ್ಚಿಗೆ ಮಾಡಿದಾಗ ಅಫ್ಕೋರ್ಸ್ ಇದು ಪ್ರೈಸಸ್ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಶುಗರ್ದೇ ನಾವು ತೆಗೆದುಕೊಂಡ್ರೆ 100 ರುಪೀಸ್ ಬೇಸ್ ಪ್ರೈಸ್ ಇಟ್ಕೊಂಡು ಸೊ ನಾವು ಟ್ಯಾಕ್ಸು ಆ್ಯಡ್ ಮಾಡಿ 118 ರುಪೀಸ್ ನಾವು ಪೇ ಮಾಡ್ತಾಯಿದ್ದೀವಿ. ಇನ್ನು ಅದ್ರ ಜೊತೆಗೆ ಈ ಟ್ಯಾಕ್ಸ್ನು ಆ್ಯಡ್ ಮಾಡಿಕೊಂಡ್ರೆ ಸೊ ಈಗ ಅದು ಅರೌಂಡ್ ಏನು 148 ರುಪೀಸ್ ಹಂಗವರೆಗೂ ಹೋಗ್ತದೆ. ಓಕೆ, 148 ರೂಪಾಯಿವರೆಗೂ. ಸೊ 128ರಿಂದ 148ವರೆಗೂ ಹೋಗ್ಬಿಡುತ್ತೆ. ಹಾಗೆ ಈ ಸಿಹಿ ಭರಿತ ಪಾನೀಯಗಳಿಗೆ ತೆಗೆದುಕೊಂಡಾಗ ಆಲ್ರೆಡಿ ಸೊ ಅದಕ್ಕೆ ನಾವು 40% ಟ್ಯಾಕ್ಸ್ನ ಹಾಕ್ತಾ ಇದ್ದೀವಿ. 100 ರೂಪಾಯಿ ಬೇಸ್ ಪ್ರೈಸ್ ನಾವು ಇಟ್ಕೊಂಡ್ರೆ ಸೊ 28% ಸೊ ಟ್ಯಾಕ್ಸ್ ಇದೆ, GST ಇದೆ. ಅದಕ್ಕೆ ನೆಕ್ಸ್ಟ್ ಕಾಂಪನ್ಸೇಷನ್ ಸೆಸ್ ಅಂತ ಹೇಳ್ಬಿಟ್ಟು 12% ಅದಕ್ಕೆ ಆ್ಯಡ್ ಆಗುತ್ತೆ. ಸೊ ಟೋಟಲ್ 140 ರುಪೀಸ್ ನಾವು ಪೇ ಮಾಡ್ತೀವಿ. ಸೊ 100 ರೂಪಾಯಿಯ ಒಂದು ಸಿಹಿ ಭರಿತ ಪಾನೀಯಗಳಿಗೆ ನಾವು 140 ರೂಪಾಯಿನ ನಾವು ಪೇ ಮಾಡ್ತಾ ಇದ್ದೀವಿ. ಓಕೆ, ಈಗ ಮತ್ತೆ ಈಗ ಕಮಿಟಿ ರೆಕಮೆಂಡೇಷನ್ಸ್ನ ಮೇಲೆ 20 to 30% ಮತ್ತೆ ಅದಕ್ಕೆ ಆ್ಯಡ್ ಮಾಡ್ತಾ ಹೋದರೆ ಅದು 170 ರುಪೀಸ್ವರೆಗೂ ಹೋಗೋ ಚಾನ್ಸ್ ಇದೆ. ಓಕೆ, 150 to 170 ರುಪೀಸ್ವರೆಗೂ ರೈಸ್ ಆಗ್ತಕ್ಕಂಥ ಒಂದು ಸಾಧ್ಯತೆಗಳಿರುತ್ತೆ. ಇನ್ನು ಲಾಸ್ಟ್ ಒನ್, ಈ ಹೆಚ್ಚಿನ ಕೊಬ್ಬಿನ ಪದಾರ್ಥ ಹಾಗೆ ಉಪ್ಪು ಮತ್ತು ಸಕ್ಕರೆ ಇರ್ತಕ್ಕಂಥ ಒಂದು ಪದಾರ್ಥಗಳು ತೆಗೆದುಕೊಂಡಾಗ ಅದಕ್ಕೀಗ 12% ಅಷ್ಟು ಟ್ಯಾಕ್ಸ್ನ ಹಾಕಲಾಗ್ತದೆ. ಅದಕ್ಕೂ ಕೂಡ ನಾವು ಈಗ ಅಡಿಷನಲ್ ಟ್ಯಾಕ್ಸ್ನ 20 to 30% ಅಷ್ಟು ಆ್ಯಡ್ ಮಾಡ್ತಾ ಬಂದರೆ ಸೊ 112 plus 20, so 132, so 140 ರುಪೀಸ್ವರೆಗೂ rice ಆಗುತ್ತೆ. ಸೊ ಇದೊಂದು ಪ್ರಪೋಸಲ್. ಇನ್ನು ಅಫ್ಕೋರ್ಸ್ ಇದು ಪ್ರಪೋಸಲ್ ಯಾಕೆ ಈ ಪ್ರಪೋಸಲ್ ಇಡಲಾಗಿದೆ ಅಂತಂದರೆ, ಇದು ಅಫ್ಕೋರ್ಸ್ ಈ ಥರ ಟ್ಯಾಕ್ಸ್ ಹಾಕ್ತಾ ಇರ್ತಕ್ಕಂಥದ್ದು, ಹೆಲ್ತ್ ಟ್ಯಾಕ್ಸ್ ಹಾಕ್ತಾ ಇರ್ತಕ್ಕಂಥದ್ದು ಇದು ನಮ್ಮ ದೇಶದಲ್ಲೇ ಅಂತಲ್ಲ. ಸೊ ವಿಶ್ವದ 70 ದೇಶಗಳಲ್ಲಿ ಈ ರೀತಿ ಟ್ಯಾಕ್ಸಸ್ನ ಹಾಕಲಾಗ್ತದೆ. ಕೆಲವೊಂದು ಕಡೆಗೆ ಸೋಡಾ ಟ್ಯಾಕ್ಸ್ ಅಂತ ಹಾಕ್ತಾರೆ, ಇನ್ನು ಕೆಲವು ಕಡೆ ಅದನ್ನ ಫ್ಯಾಟ್ ಟ್ಯಾಕ್ಸ್ ಅಂತ ಕೆಲವು ದೇಶಗಳಲ್ಲಿ ಇದನ್ನ ಹಾಕ್ತಾ ಇದ್ದಾರೆ. ಸೊ ಕೆಲವು ಉದಾಹರಣೆಗಳನ್ನ ಹೇಳೋದಾದರೆ ಮೆಕ್ಸಿಕೋ ದೇಶ, ಮೆಕ್ಸಿಕೋ, ಚಿಲಿ, ಹಾಗೆ ಅರ್ಜೆಂಟೀನಾ, Saudi Arabia, South Africa ಈ ದೇಶಗಳೆಲ್ಲ ಈ ಹೆಲ್ತ್ ಟ್ಯಾಕ್ಸ್ ಅಂತ ಹಾಕ್ತಾ ಇದ್ರು. ಓಕೆ, ಇದೆಲ್ಲ ಏನಪ್ಪ ಅಂದರೆ ಆ ದೇಶದ ಪ್ರಜೆಗಳ ಮೇಲಿನ ಕಾಳಜಿ ಸರ್ಕಾರಗಳಿಗೆ ಇರೋದ್ರಿಂದ ಸೊ ಪ್ರಜೆಗಳು ಅವರ ಒಂದು ಆಹಾರ ಪದ್ಧತಿಗಳನ್ನು ಬದಲಾಯಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಈ ಹೆಚ್ಚುವರಿ ಟ್ಯಾಕ್ಸಸ್ನ ಹಾಕಿ ಸೊ ಆದಷ್ಟು ಜನ ಸಿಹಿ ಪದಾರ್ಥಗಳನ್ನು, ಸಕ್ಕರೆಯನ್ನು ಅದನ್ನು ಬಳಸೋದು ಕಡಿಮೆ ಮಾಡಲಿ ಅಂತ ಹೇಳಿಬಿಟ್ಟು ಈ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತದೆ. ಸೊ ಈ ಹೆಚ್ಚುವರಿ ತೆರಿಗೆಯಿಂದ ಏನು ಬದಲಾವಣೆಗಳಾಗ್ಬೋದು ಅಂತ ಸ್ವಲ್ಪ ನಾವು ಗಮನಿಸಿದ್ರೆ ಸ್ವಲ್ಪ ಈ ಅಂಕಿಅಂಶಗಳನ್ನೇ ನೋಡ್ತಾ ಹೋಗೋಣ. ಸೊ 10 to 30% ಅಷ್ಟು ಟ್ಯಾಕ್ಸು ಈ ಸಿಹಿ ಭರಿತ ಪಾನೀಯಗಳ ಮೇಲೆ ಹಾಕೋದ್ರಿಂದ ಈ ಬೇಡಿಕೆ, ಓಕೆ, ಆ ಪಾನೀಯಗಳ ಒಂದು ಬೇಡಿಕೆ ಸೊ 7ರಿಂದ 30% ಕಡಿಮೆ ಆಗಲಿದೆ ಅಂತ ಇದು ಅಧ್ಯಯನ ಪ್ರಕಾರ ಇಲ್ಲಿ ಹೇಳಲಾಗ್ತದೆ. ಹಾಗೆ ನಾವು ಈ ಹೆಚ್ಚಿನ ಕೊಬ್ಬಿನಾಂಶ, ಉಪ್ಪು ಮತ್ತು ಸಕ್ಕರೆ ಇರ್ತಕ್ಕಂಥ ಒಂದು ಆಹಾರ ಪದಾರ್ಥಗಳು ತೆಗೆದುಕೊಂಡಾಗ ಸೊ ಅಲ್ಲೂ ಕೂಡ 10 ಮತ್ತು 30%, 10ರಿಂದ 30% ಅಷ್ಟು ಟ್ಯಾಕ್ಸ್ ಇನ್ಕ್ರೀಸ್ ಮಾಡೋದ್ರಿಂದ ಸೊ ಅದರ ಒಂದು ಬೇಡಿಕೆ 5ರಿಂದ 24% ಕಡಿಮೆ ಆಗಲಿದೆ ಅಂತೆ. ನಮ್ಮಲ್ಲಿ ಇದೇ ಹೆಚ್ಚಿಗೆ ನಾವು ತೊಗೊಳ್ತಾ ಇರ್ತಕ್ಕಂಥದ್ದು. ನಾವು ತೊಗೊಳ್ತಕ್ಕಂಥ ಫುಡ್ಡಲ್ಲಿ ಅಂದರೆ ನಮ್ಮ ಕ್ಯಾಲರಿ ಇಂಟೇಕಲ್ಲಿ ಸೊ ನೀಲಿ 30% ಈ ಹೈ ಫ್ಯಾಟ್, ಸಾಲ್ಟ್, ಶುಗರ್ ಇರ್ತಕ್ಕಂಥ ಒಂದು ಫುಡ್ ಐಟಮ್ಸನ್ನ ನಾವು ತೆಗೆದುಕೊಳ್ತಾ ಇದ್ದೀವಿ. ಆ್ಯಂಡ್ ಅಫ್ಕೋರ್ಸ್ ನಮಗೆ ಅದು ಗೊತ್ತಿಲ್ಲದೇ ನಾವು ತೊಗೊಳ್ತಾ ಇದ್ದೀವಿ. ಓಕೆ, ನಾರ್ಮಲ್ ಆಗಿ ಸೊ ಹೆಚ್ಚಿಗೆ ಸೊ ಇಂಥ ಫುಡ್ಸ್ ನಾವು ಜಾಸ್ತಿ ಸಾಲ್ಟ್ ಇರ್ತಕ್ಕಂಥ, ಶುಗರ್ ಇರ್ತಕ್ಕಂಥ, ಸೊ ಹೆಚ್ಚಿನ ಕೊಬ್ಬಿನಾಂಶ ಇರ್ತಕ್ಕಂಥ ಪದಾರ್ಥಗಳನ್ನ ನಾವು ತೆಗೆದುಕೊಳ್ತಾ ಇದ್ದೀವಿ. 30% ನಮ್ಮ ಫುಡ್ಡಲ್ಲಿ ಸಾಧನೆ ಇದೆ. ಸೊ ಈಗ ಟ್ಯಾಕ್ಸ್ನ ಹೆಚ್ಚಿನ ಟ್ಯಾಕ್ಸ್ 10 to 30% tax ಹೆಚ್ಚಿಗೆ ಮಾಡೋದ್ರಿಂದ ಸೊ ಈ ತೆಗೆದುಕೊಳ್ತಕ್ಕಂಥ ಒಂದು ಪ್ರಮಾಣ ಸೊ 5 to 20%, 24% ಕಡಿಮೆ ಆಗಲಿದೆ ಅಥವಾ ಅದು ಡಿಮ್ಯಾಂಡ್, ಬೇಡಿಕೆ ಸೊ ಇಷ್ಟು ಇಳಿಕೆ ಕಂಡು ಬರಲಿದೆ. ಹಾಗೆ ನೆಕ್ಸ್ಟ್ ನಾವು ಶುಗರ್ನ ತೆಗೆದುಕೊಂಡಾಗ ಸೊ ಶುಗರಲ್ಲೂ ಕೂಡ ಅಷ್ಟೇ. ಸೊ ಅದನ್ನು ನಾವು 10% 30% ನಾವು ಇದು ಮಾಡೋದ್ರಿಂದ ಸೊ ಮಿನಿಮಮ್ 5% ಆದರೂ ಇಳಿಕೆ ಕಂಡು ಬರ್ತದೆ. ಇದೆಲ್ಲ ಅಧ್ಯಯನ, ಓಕೆ, ಅಧ್ಯಯನ ಮಾಡಿ ಈ ಅಂಕಿಅಂಶಗಳನ್ನ ಕೊಡಲಾಗ್ತದೆ. ಸೊ ನಾವು ಇದೇ ರೀತಿ ವರ್ಷದಿಂದ ವರ್ಷಕ್ಕೆ ಸಿಹಿ ಪದಾರ್ಥಗಳನ್ನ ಬಳಕೆ ಮಾಡೋದು ಇದನ್ನೇ ಹೆಚ್ಚಿಗೆ ಮಾಡ್ತಾ ಹೋಗ್ತಾ ಇದ್ದಾರೆ ಅಥವಾ ಇದನ್ನೇ ಹಾಗೆ ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ, ಏನಾಗ್ಬೋದು ಅದು ಕೂಡ ಎಕ್ಸ್ಪೆಕ್ಟ್ ಮಾಡಿ ಅದನ್ನು ಕೂಡ ಕೊಟ್ಟಿದ್ದಾರೆ, ನಿರೀಕ್ಷೆ ಮಾಡಿ. ಸೊ ಅದನ್ನು ಕೂಡ ಒಂದು ಅಂಕಿಅಂಶ ರೂಪದಲ್ಲಿ ಇಲ್ಲಿ ಕೊಡಲಾಗಿದೆ. ಸೊ 2014ರಿಂದ ಸೊ 2023 ತಜ್ಞರ ಸಮಿತಿಯ ಒಂದು ವರದಿ ಪ್ರಕಾರ 2014ರಿಂದ 2023ರಲ್ಲಿ ಏನು ಬದಲಾವಣೆಗಳಾಗ್ಬೋದು. ಇದೇ ರೀತಿ ನಾವು ಸಕ್ಕರೆ ಮತ್ತು ಉಪ್ಪಿನಂಶ, ಹೆಚ್ಚಿನ ಕೊಬ್ಬಿನಾಂಶ ಪದಾರ್ಥಗಳನ್ನು ತೆಗೆದುಕೊಳ್ತಾ ಬರ್ತಾ ಇದ್ದಾರೆ. ಮತ್ತು ಈ ಶುಗರ್ ಕೋಟೆಡ್ ಡ್ರಿಂಕ್ಸ್ನ ತೆಗೆದುಕೊಳ್ಳೋದ್ರಿಂದ, ಸೊ ಸಿಹಿ ಭರಿತ ಒಂದು ಪಾನೀಯಗಳನ್ನು ಸೇವಿಸ್ತಾ ಹೋಗೋದ್ರಿಂದ ಸೊ ವೆಯ್ಟ್ ಈಗೇನು ಅಫ್ಕೋರ್ಸ್ ನಮ್ಮಲ್ಲಿ ಈ ಬೊಜ್ಜು ಮತ್ತು ಅತಿ ತೂಕ ಇರ್ತಕ್ಕಂಥದ್ದು, ಓಕೆ, ಓವರ್ ವೆಯ್ಟ್ ಆಗಿರ್ತಕ್ಕಂಥದ್ದು. ಸೊ 2014ರಲ್ಲಿ 39% ಅಷ್ಟಿದೆ. ಸೊ ಇದು ಹೇಗೆ ಮುಂದುವರಿತಾ ಹೋದರೆ ವರ್ಷದಿಂದ ವರ್ಷಕ್ಕೆ ನಾವು ತೆಗೆದುಕೊಳ್ತಕ್ಕಂಥ ಕನ್ಸಂಪ್ಷನಲ್ಲಿ ಏನೂ ಅದರಲ್ಲಿ ಇಳಿಕೆ ಇಲ್ಲದೇ ಅದು ಹಾಗೆ ಮುಂದುವರ್ಸಿದ್ರೆ ಸೊ 39% ಇದ್ದಿದ್ದು 23ಗೆ 49% ಆಗ್ಬೋದು ಅಂತ ಹೇಳ್ಬಿಟ್ಟು ನಿರೀಕ್ಷೆ ಮಾಡಲಾಗಿದೆ. ಸೊ ಹಾಗೆ ಟೈಪ್ 2 ಡಯಾಬಿಟಿಸ್ ತೆಗೆದುಕೊಂಡ್ರೆ, ಸೊ ಟೈಪ್ 2 ಡಯಾಬಿಟಿಸ್ ಈ ಸಕ್ಕರೆ ಮತ್ತು ಇವುಗಳ ಒಂದು ಸೇವನೆಯಿಂದ, ಓಕೆ, ಸೊ ಅದು ಡಯಾಬಿಟಿಸ್ನ ಒಂದು ಟೈಪ್ 2 ಡಯಾಬಿಟಿಸ್ 2014ರಲ್ಲಿ ಬಂದು 319 ಪರ್ ಲ್ಯಾಕ್ ಪಾಪ್ಯುಲೇಷನ್ ಇದೆ. ಓಕೆ, ಅಂದರೆ 1 ಲಕ್ಷ ಒಂದು ಜನಸಂಖ್ಯೆ ತೆಗೆದುಕೊಂಡಾಗ ಅದರಲ್ಲಿ 319 ಜನಕ್ಕೆ ಸೊ ಡಯಾಬಿಟಿಸ್ ಇದೆ ನಮ್ಮ ದೇಶದಲ್ಲಿ. ಸೊ ಈ ಸೇವನೆ, ಸಕ್ಕರೆ ಸೇವನೆ ಹೀಗೆ ಮುಂದುವರೆದ್ರೆ 2023ರಷ್ಟೊತ್ತಿಗೆ ಈ ಟೈಪ್ 2 ಡಯಾಬಿಟಿಸ್ ಇರ್ತಕ್ಕಂಥ ಒಂದು ಜನರ ಸಂಖ್ಯೆ ಅದು 336 ಆಗಲಿದೆ ಪ್ರತಿ ಲಕ್ಷಕ್ಕೆ. ಓಕೆ, 2014ರಲ್ಲಿ ಟೈಪ್ 2 ಡಯಾಬಿಟಿಸ್ ಇರ್ತಕ್ಕಂಥ ಒಂದು ಜನರ ಸಂಖ್ಯೆ ಸೊ ಪ್ರತಿ ಲಕ್ಷಕ್ಕೆ 319 ಇದೆ. ಸೊ 2030ರೊಳಗೆ ಸೊ ಅದು 336 ಆಗಲಿದೆ ಪ್ರತಿ ಲಕ್ಷಕ್ಕೆ. ಸೊ ಇದೆಲ್ಲ ತುಂಬ ಅಲಾರ್ಮಿಂಗ್ ಒಂದು ಫಿಗರ್ಸ್ ಅಂತ ಹೇಳ್ಬೋದು. ಓಕೆ, ಭಯ ಬರ್ಸ್ತಕ್ಕಂಥ ಒಂದು ಸಂಖ್ಯೆಗಳಂತ ಹೇಳ್ಬೋದು. ಹಾಗಾಗಿ ಸೊ ಈಗಲಾದರೂ ನಾವು ಎಚ್ಚೆತ್ತುಕೊಂಡು ಸೊ ನಮ್ಮ ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ತಂದ್ಕೋಬೇಕಾಗತ್ತೆ. ನಾವು ತಿಂತಕ್ಕಂಥ ಒಂದು ಆಹಾರ ಪದಾರ್ಥಗಳಲ್ಲಿ ಹೆಚ್ಚಿನ ಸಿಹಿ ಪದಾರ್ಥಗಳನ್ನ ತೆಗೆದುಕೊಳ್ದೇನೆ ಅಥವಾ ಸಕ್ಕರೆ ಅಂಶ ಇರ್ತಕ್ಕಂಥ ಒಂದು ಪದಾರ್ಥಗಳನ್ನ ತೆಗೆದುಕೊಳ್ದೇನೆ ಅದರ ಜೊತೆಗೆ ಕೊಬ್ಬಿನಾಂಶ ಮತ್ತು ಉಪ್ಪಿನಾಂಶನ ಕೂಡ ಕಡಿಮೆ ಮಾಡಬೇಕಾಗತ್ತೆ. ಸೊ ಈ ಒಳ್ಳೆಯ ರೀತಿಯ ಒಂದು ಆಹಾರದ ಒಂದು ಪದ್ಧತಿಗಳನ್ನು ಅಳವಡಿಸ್ಕೊಂಡಲ್ಲಿ ಸೊ ಹಲವಾರು ರೀತಿಯ ಕಾಯಿಲೆಗಳನ್ನು ನಾವೇ ನಿವಾರಿಸ್ಕೊಳ್ಬೋದು, ಯಾವುದೇ ರೀತಿಯ ಆಸ್ಪತ್ರೆಗೆ ಹೋಗಲೇ ಬೇಕಾಗಿಲ್ಲ. ಸೊ ಇದು ನೀತಿ ಆಯೋಗ್ ಈ ಅದರ ಒಂದು ಪರಿಣಿತರ ಒಂದು ಸಮಿತಿ 20 to 30% taxes ಹೆಚ್ಚಿಗೆ ಮಾಡಬೇಕು ಈ ಐಟಮ್ಸ್ ಮೇಲೆ ಅಂತ ಹೇಳ್ಬಿಟ್ಟು ಸೊ ಒಂದು ಪ್ರಪೋಸಲ್ನ ಇಟ್ಟಿದೆ. ಸೊ ಆಲ್ರೆಡಿ ನಾವು ಸಿನ್ ಟ್ಯಾಕ್ಸ್ ಅಂತ ಅದ್ರ ಮೇಲೆ ಹಾಕ್ತಾ ಇದ್ದೀವಿ. ಓಕೆ, ಸೊ ಇನ್ನು ಆ ಹೆಚ್ಚುವರಿ ಟ್ಯಾಕ್ಸಸ್ಸು ಇದು ಇಂಪ್ಲಿಮೆಂಟ್ ಆದರೆ ಸೊ ಎಲ್ಲ ಶುಗರ್ ಐಟಮ್ಸ್ ಎಲ್ಲ ತುಂಬ ಕಾಸ್ಟ್ಲಿ ಆಗೋ ಚಾನ್ಸಸ್ ಇದೆ. Thank you.